ಏನ್ ಅರ್ಥ ಮಾಡ್ದ, ಅವ್ರ ಕಡೆ ಒಂದಷ್ಟು ಜನ ಸೇರಿ ಅವಳು ತಗೊಂಡು ಹೋಗಿ ರೂಮಿಗೆ ಹಾಕಿದ್ರು. ಪಾಪ ಈ ಹುಡುಗಿ ಚಿಂತೆ ಆಯ್ತು ಬಿಡ್ತು, ಏನೋ ನಮ್ಮ ಮನೆಯವ್ರು ನನಗೆ ತಾಳಿ ಕಟ್ಟು 2 ನಿಮಿಷಕ್ಕೆ ಹೀಗಾಗೋತಲ್ಲ ಅಂತ ಹೇಳಿ ರೂಮ್ ಒಳಗಡೆ ಹೋಗ್ತಾಳೆ. ಅವನು ಯೋಚನೆ ಮಾಡ್ದ, ಇವಾಗ ಹೇಗೋ ನನಗೆ ಮದ್ವೆ ಆಗಿದೆ. ಗೆದ್ದಿದ್ದು, ಗೆದ್ದೆ ಗೆದ್ದೆ ನಾನು ಗೆದ್ದೆ ಗೆದ್ದೆ. ಇವಳಿಗೆ ಭಯ ಆಗೋಯ್ತು. ಏನೇ ನಿನಗೆ ಕೈ ಇಲ್ವಾ ಅಂದ. ಇಲ್ಲ ಅಂದ್ಲು. ಪುರೋಹಿತರು ಸೆಂಟ್ರಲ್ ಬಂದು ನಿಮ್ಮಿಬ್ರನ್ನು ಗಂಟು ಹಾಕ್, ನಾನು ಗೆದ್ದೆ, ಆಹಾ ನಾನು ಗೆದ್ದೆ, ನಾನು ಗೆದ್ದೆ, ಆಹಾ ನಾನು ಗೆದ್ದೆ. ಹೀಗೆ ಇಲ್ಲಿ ಕಥಾಭಾಗದಲ್ಲಿ ಏನಾಗಿದೆ, ಪದ್ಮಾವತಿಗೆ ವಧುವರರ ಮಂತ್ರ ಘೋಷ ಹೊರಡ್ತಾ ಇದೆ, ಎಲ್ಲರಿಗೂ ಸಹ ಆನಂದವಾಗ್ತಾ ಇದೆ. ಶ್ರೀನಿವಾಸನ ಮನದೇವರಾದಂತಹ ಲಕ್ಷ್ಮೀ ನರಸಿಂಹ ಸ್ಮರಣೆ ನಡೀತಾ ಇದೆ. ಆ ಲಕ್ಷ್ಮೀ ನರಸಿಂಹ ದೇವರ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ, ಮಂತ್ರ ಘೋಷಗಳನ್ನ ಮೊಳಗಿಸ್ತಾ ಇದ್ದಾರೆ. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಕ್ಷೀರ ಸಮಸ್ತ ದೇವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮನ್ನ ಕಟಾಕ್ಷಲಬ್ಧ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾ ಮಾತರ್ನಮಾಮಿ ಕಮಲೆ. ಶ್ರೀ ವಿಷ್ಣು ಕಮಲವಾಸಿನಿ ವಿಶ್ವಮಾತಃ ಕ್ಷೀರೋದಜೆ ಕಮಲ ಕೋಮಲ ಗರ್ಭಗೌರಿ ಲಕ್ಷ್ಮೀ ಪ್ರಸೀದಂ ಸತತಂ ಮಮತಾಂ ಶರಣ್ಯೆ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹೀಗೆ ಸ್ಮರಣೆ ನಡೀತಿದೆ, ಎಲ್ಲರಿಗೂ ಸಹ ಆನಂದವಾಗಿದೆ, ಮಂತ್ರ ಘೋಷ ಮಾಡುತ್ತಾ ಇದೆ. ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಶ್ರೀಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ಧ್ಯಾನ ಸಾವಧಾನ. ಮಂತ್ರ ಘೋಷ ಮಾಡುತ್ತಾ ಇದೆ, ಪುಷ್ಪವೃಷ್ಟಿಯಾಗಿದೆ. ದಿವ್ಯವಾದಂತಹ ಮಾಂಗಲ್ಯ ಸೂತ್ರವನ್ನ ಪದ್ಮಾವತಿಯ ಕೊರಳಿಗೆ ಕಟ್ಟಿದ್ದಾನೆ ಶ್ರೀನಿವಾಸ. ಪುಷ್ಪವೃಷ್ಟಿಯಾಗಿದೆ. ಆ ದಿವ್ಯ ಮಹದಾನಂದವನ್ನ ವರ್ಣಿಸಲು ಅಸದಳ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ನಾನೇ ಪುಣ್ಯವಂತ. ಯಾಕೆ ಅಂತ ಹೇಳಿದ್ರೆ ನಮ್ಮಪ್ಪನ ವಿವಾಹವನ್ನ ನಾನು ಚತುರ್ಮುಖ ಬ್ರಹ್ಮ, ಹಾಗಾಗಿ ಎಂಟು ಕಣ್ಣುಗಳಿಂದ ವಿವಾಹವನ್ನ ನೋಡ್ತಾ ಇದ್ದೇನೆ, ನಾನೇ ಪುಣ್ಯವಂತ ಅಂದ್ರು. ಪಕ್ಕದಲ್ಲೇ ಷಣ್ಮುಖ ಕೂತಿದ್ದ. ನಾಟಾಸ ಚೂರ್ ಸುಮ್ನಾಗು, ನಾ ಆರ್ಮುಗಂ, ನಾನು 12 ಕಣ್ಣುಗಳಿಂದ ಶ್ರೀನಿವಾಸ ದೇವರ ವಿವಾಹವನ್ನ ನೋಡ್ತಾ ಇದ್ದೇನೆ, ನಾನೇ ಪುಣ್ಯವಂತ ಅಂದ. ಪಕ್ಕದಲ್ಲಿ ಶಿವ ಕೂತಿದ್ದ. ಮಗನೇ ಚೂರ್ ಸುಮ್ನಾಗು, ನಾನು ಪಂಚವಕ್ತೃಜ, ಅಂದ್ರೆ 15 ಕಣ್ಣುಗಳಿಂದ ಆ ದೇವರ ವಿವಾಹವನ್ನ ನೋಡ್ತಾ ಇದ್ದಾನೆ, ನಾನೇ ಪುಣ್ಯವಂತ ಅಂದ. ಪಕ್ಕದಲ್ಲಿ ದೇವೇಂದ್ರ ಕೂತಿದ್ದ. ಗೌತಮ ಋಷಿಗಳಿಗೆ thanks. ಸಹಸ್ರಾಕ್ಷನಾಗು ಅಂತ ಹೇಳಿ ಶಪಿಸುತ್ತಾರೆ. ಈಗ ಅವರ ಶಾಪ ವರವಾಗಿ ನಾನು 1000 ಕಣ್ಣುಗಳಿಂದ ಆ ನನ್ನ ಸ್ವಾಮಿಯ ವಿವಾಹವನ್ನು ನೋಡಿದ್ದೇನೆ, ನಾನೇ ಪುಣ್ಯವಂತ ಅಂತ. ಯಾರ್ಯಾರು ಎಷ್ಟೆಷ್ಟೇ ಕಣ್ಣುಗಳಿಂದ ನೋಡಿದ್ರು ನೀವು ಶ್ರೋತೃ ದೇವರುಗಳು ರಾಯರ ಸಾನ್ನಿಧ್ಯದಲ್ಲಿ ಕಾರ್ತೀಕ ಮಾಸದಲ್ಲಿ ಶ್ರೀನಿವಾಸ ದೇವರ ಶ್ರೀನಿವಾಸ ಕಲ್ಯಾಣವನ್ನ ಶ್ರವಣ ಮಾಡ್ತಾ ಇದ್ದೀರಾ, ನೀವೇ ಪುಣ್ಯವಂತರು. ಇನ್ನು ಈ ಶ್ರೀನಿವಾಸ ದೇವರ ಮದುವೆಯ ಭೋಜನ ಕೇಳಬೇಕೆ? ಭಕ್ಷ್ಯ ಭೋಜಾದಿಗಳು ದೊಡ್ಡ ದೊಡ್ಡ ಬಾಳೆಲೆಗಳನ್ನ ಹಾಕಿದ್ದಾರೆ, ಊಟವನ್ನ ಬಡಿಸ್ತಾ ಇದ್ದಾರೆ. ಶ್ರೀಶೈಲದಿಂದ ತಿರುಮಲೆಯವರೆಗೆ ಬಾಳೆ ಎಲೆಯನ್ನ ಹಾಕಿದರಂತೆ. ಹಾಗಾಗಿ ಆ ಶ್ರೀನಿವಾಸ ದೇವರ ವಿವಾಹದ ಭೋಜನಗಳು ಯಾವ್ಯಾವು ಅಂತ ಹೇಳಿದ್ರೆ, ಕರ್ಜಿಯ ಕಾಯಿ ಕುಳಿತಾಳದ ಮೇಲೋಗರ ನೀರು ಸುಲಲಿತವಾಗಿ ಪ್ರೇಳೆಯ ಸಾರು. ಹಪ್ಪಳದೊಂದಿಗೆ ಉಪ್ಪಿನಕಾಯಿ, ಉಪ್ಪಿನ ಸುಲಲಿತವಾಗಿ ಪ್ರೇಳೆಯ ಸಾರು, ಪಡವಲಕಾಯಿ ಹಾಲೋ ಕಡುಬು ಬಿಡದೆ ಹೊಟ್ಟೆಗೆ ತುಂಬಿದರವರು, ಹೋಳಿಗೆ ಉಪ್ಪಿನ ಕಡುಬಿನ ಸಾರ, ಪೇಡರ ಸಾಧ್ಯ ಗೊಡಸುಗ ಸಾರ, ಮೊಸರು ಬಜ್ಜಿ ಕಾಯಿ ಚಟ್ನಿಯ ಸೊಗಸ, ಮಸುಕೆಯೊಳಿರಿಸಲು ಅಸದರ ಸರಸ, ನಾನಾ ಪರಿ ಪರಿ ಭಕ್ಷ್ಯಗಳಿಂದ ಸರದಿಗುಣ ಭೋಜನ ಸುಖದಿಂದ. ಕೇಳಿಸ್ತಾ ಇಲ್ಲ ಗೋವಿಂದ? ಇನ್ನೊಮ್ಮೆ ಜೋರಾಗಿ ಹೇಳಿ, ಇಂದಿರಾ ರಮಣ ಗೋವಿಂದ. ಆ ಅನ್ನಪೂರ್ಣೇಶ್ವರಿಯನ್ನ ಸ್ಮರಣೆ ಮಾಡ್ತಾ ಎಲ್ಲರೂ ಸಹ ಶ್ರೀನಿವಾಸ ದೇವರ ಮದುವೆಯ ಭೋಜನವನ್ನ ಸವಿತಾ ಇದ್ದಾರೆ. ಯಾರೊಬ್ಬ ಲಾಡು, ಒಂದ್ ಲಾಡು ಹಾಕಿದ್ರು ತಿಂದ, ಎರಡ್ ಲಾಡು ಹಾಕಿದ್ರು ತಿಂದ, ಹಾಕಿ ಹಾಕಿ ಅಂತ ಗಂಟ್ಲ ತನಕ ಬರೋಷ್ಟು ತಿಂದ್ಬಿಟ್ಟಿದ್ದಾನೆ. ಈಗ ಪಾಪ ಅವನಿಗೆ ಹೇಳೋಕ್ಕಾಗ್ತಲ್ಲ, ಕುಳಿತುಕೊಳ್ಳೋಕ್ಕಾಗ್ತಲ್ಲ. ಅವನ ಮನೆ ಮಂದಿಯವರಿಗೆಲ್ಲ ಗಾಬರಿಯಾಗಿ ಡಾಕ್ಟರ್ನ ಕರೆಸ್ತಾರೆ. ಡಾಕ್ಟರ್ ಕೇಳ್ತಾರೆ, ಅಲ್ಲಪ್ಪ ಇಷ್ಟೊಂದು ಸಿಹಿ ತಿನ್ಬೇಡ ಅಂತ ಮುಂಚೆನೆ ಎಚ್ಚರ ಕೊಟ್ಟಿದ್ದೆ ತಾನೇ ನಿನಗೆ, ಯಾಕೆ ಇಷ್ಟೊಂದು ತಿಂದೆ ಅಂದ್ರು. ಡಾಕ್ಟ್ರೇ ಬಹಳ ರುಚಿಯಾಗಿದೆ, ಬೇಕಾದ್ರೆ ನೀವು ಒಂದ್ ತಿಂದ್ ನೋಡಿ ಅಂತಂದ. ಸರಿ ಇವಾಗ ತಿಂದಿದ್ಯಾ ಹೇಳು, ಮಾತ್ರೆ ಕೊಡ್ಲು, ಇಂಜೆಕ್ಷನ್ ಕೊಡ್ಲು? ಡಾಕ್ಟ್ರೇ ಇಂಜೆಕ್ಷನ್ ಕೊಡಿ ಅಂದ. ಎರಡನೇ ಆಕಾಶ ರಾಜ ಶ್ರೀನಿವಾಸ ನೋಡಿ ಅವರ ದರ್ಶನವನ್ನ ಮಾಡಿ ಅವನ ಕಣ್ಣುಗಳು ಜಲಪೂರಿತವಾಗಿದೆ, ಭಕ್ತಿಯಿಂದ ನಮಸ್ಕಾರ ಮಾಡಿದ್ದಾನೆ. ಈ ಚೋಳರಾಜನ ಪಿಶಾಚ ಜನ್ಮ ಭಗವಂತನ ಅನುಗ್ರಹದಿಂದ ದೂರವಾಗಿದೆ. ಪರಮಾತ್ಮ ಇಟ್ಟಂತಹ ವಚನದಂತೆ ಕಲಿಯುಗದಲ್ಲಿ ನಂಬಿದ ಭಕ್ತರನ್ನು ಆಶೀರ್ವದಿಸಿ ಅನುಗ್ರಹಿಸಿ ಅವರ ಕಷ್ಟ ಕೋಟಲೆಗಳನ್ನ ದೂರ ಮಾಡಿ ಸದಾ ಬೆಂಗಾವಲಾಗಿ ನಿಂತಿರುವಂತಹ ನಮ್ಮ ಕಲಿಯುಗದ ಕಾಮಧೇನು ಆಗಿರುವಂತಹ ಶ್ರೀನಿವಾಸ ದೇವರ ಶ್ರೀನಿವಾಸ ಕಲ್ಯಾಣ ಒಂದು ಕಿರು ಪರಿಚಯ. ನನ್ನ ಹೆಸರು ಅನಘಾ ಪ್ರಸಾದ್. ದುಡ್ಡು ಕಾಸುಗಳಿಗೆ ಕೈಯ ನೀಟಿ ದಾಸರಿಗೆ ವಿಡ್ಡೂರಗಳ ಕಳೆದು, ಅಡ್ಡಬಿದ್ದ ದಾಸರಿಗೆ ವಿಡ್ಡೂರಗಳ ಕಳೆದು, ಕೊಟ್ಟವರ ಮಾಳ್ಪತಿ ಜಯ ವಿಠಲರಾಯ. ಮಂಗಳಂ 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 ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಇಂದಿರಾರಮಣ ಗೋವಿಂದ ಗೋವಿಂದ. ಶ್ರೀ ರಾಘವೇಂದ್ರ ಸಾರ್ವಭೌಮರ ಪಾದಾರವಿಂದ.